ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡ ಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೆಂಟು. ಶ್ರೀ ಗುರುಭ್ಯೋ ನಮಃ. ಸಮರ್ಥ ಸದ್ಗುರು ಶ್ರೀ ಸಾಯಿಬಾಬಾರ ಮಹಿಮೆ ಅಪಾರವಾಗಿದ್ದು, ಅವರು ವೇದಶಾಸ್ತ್ರಗಳಲ್ಲಿ ಅಖಂಡ ಬ್ರಹ್ಮಜ್ಞಾನಿ ಆಗಿದ್ದರು. ಯಾರು ತಮ್ಮ ಭಕ್ತರನ್ನು ಜಾಗೃತಗೊಳಿಸಿ ಅವರಿಗೆ ಬ್ರಹ್ಮಜ್ಞಾನವನ್ನು ನೀಡುತ್ತಾರೆಯೋ ಅವರೇ ನಿಜವಾದ ಸದ್ಗುರು ಎಣಿಸಿಕೊಳ್ಳುತ್ತಾರೆ. ಸದ್ಗುರುಗಳು ನಮ್ಮನ್ನು ಜನನ ಮರಣದ ಚಕ್ರದಿಂದ ಪಾರು ಮಾಡಿಸುತ್ತಾರೆ ಎಂಬ ಶಾಸ್ತ್ರವಾಕ್ಯವಿದೆ. ಇದಕ್ಕೆ ಬಾಬಾ ಸತ್ಯ ಉದಾಹರಣೆಯಾಗಿದ್ದಾರೆ. ಬಾಬಾ ಹಲವಾರು ಬಾರಿ ನನ್ನ ಭಕ್ತನು ಎಲ್ಲಿಯೇ ಇರಲಿ, ಅವನನ್ನು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಹುಡುಗರು ಎಳೆಯುವಂತೆ ಶಿರಡಿಗೆ ಕರೆಯಿಸಿಕೊಳ್ಳುತ್ತೇನೆ ಎನ್ನುತ್ತಿದ್ದ ಮಾತು ಇಂದಿಗೂ ಸತ್ಯವಾಗಿದೆ. ಲಾಲಾ ಲಖಮೀಚಂದರಿಗೆ ಸಾವಿರದ ಒಂಬೈನೂರ ಹತ್ತರಲ್ಲಿ ಬಾಬಾ ಅವರ ಸಂಪರ್ಕ ಉಂಟಾಯಿತು. ಅವರು ರೈಲ್ವೆ ಇಲಾಖೆ ಹಾಗೂ ಬೇರೆ ಖಾಸಗಿ ಕಂಪನಿಗಳಲ್ಲಿ ಗುಮಾಸ್ತರಾಗಿದ್ದರು. ಇವರು ಒಮ್ಮೆ ಸಾಂತಾಕ್ರೂಸಲ್ಲಿ ತಂಗಿದ್ದಾಗ ಕನಸಿನಲ್ಲಿ ಗಡ್ಡದ ವೃದ್ಧ ಫಕೀರೊಬ್ಬರನ್ನು ಕಂಡರು. ಇದಾದ ಕೆಲ ದಿನಗಳ ನಂತರ ಅವರು ಸಾಯಿ ಭಕ್ತ ಹಾಗೂ ಕೀರ್ತನಕಾರ ದಾಸಗಣು ಅವರ ಕೀರ್ತನೆ ಕೇಳಿದರು. ಅಲ್ಲಿ ಪೂಜೆಗೆ ಇರಿಸಿದ್ದ ಬಾಬಾ ಅವರ ಫೋಟೋ ಗಮನಿಸಿದಾಗ ತಾವು ಕನಸಿನಲ್ಲಿ ಕಂಡು ಸಾಧು ಇವರೇ ಎಂದು ತಿಳಿದು ಆಶ್ಚರ್ಯಚಕಿತರಾದರು. ಈ ಘಟನೆಯಿಂದ ಪ್ರೇರಿತರಾದ ಅವರು ಕೆಲ ದಿನಗಳ ನಂತರ ಶಿರಡಿಗೆ ಹೋದರು. ಅವರ ಸ್ನೇಹಿತರೊಬ್ಬರು ಅದೇ ಸಮಯಕ್ಕೆ ಶಿರಡಿಗೆ ಹೊರಟಿದ್ದ ಕಾರಣ ಇದು ಅವರಿಗೆ ಕಷ್ಟವಾಗಲಿಲ್ಲ. ಆದರೆ ಅವರು ಈ ಪ್ರಯಾಣಕ್ಕಾಗಿ ತಮ್ಮ ಸೋದರನಿಂದ ಸಾಲ ತೆಗೆದುಕೊಂಡಿದ್ದರು. ರೈಲಿನಲ್ಲಿ ಅವರಿಗೆ ಶಿರಡಿ ಸಮೀಪದ ಹಳ್ಳಿಗೆ ಹೊರಟಿದ್ದ ನಾಲ್ವರು ಮಹಮ್ಮದೀಯರು ಸಿಕ್ಕರು. ಅವರು ಸಾಯಿಬಾಬಾ ಒಬ್ಬ ಶ್ರೇಷ್ಠ ಮಹಾತ್ಮ ಎಂದರು. ಬಾಬಾ ಅವರಿಗೆ ಅರ್ಪಿಸಲು ತೆಗೆದುಕೊಳ್ಳಬೇಕೆಂದುಕೊಂಡಿದ್ದ ಮಾವಿನ ಹಣ್ಣುಗಳನ್ನು ಮರೆತರು. ಲಖಮೀಚಂದರು ಶಿರಡಿಯನ್ನು ಇನ್ನೇನು ತಲುಪಬೇಕು ಎನ್ನುವಾಗ ಹಣ್ಣು ಮಾರುವ ಮುದುಕಿಯೊಬ್ಬಳನ್ನು ಕಂಡರು. ಕೆಲವು ಹಣ್ಣುಗಳನ್ನು ಅವರು ಕೊಂಡರು. ಉಳಿದುದನ್ನು ಆ ವೃದ್ಧೆಯೇ ಬಾಬಾಗೆ ಅರ್ಪಿಸುವಂತೆ ಕೊಟ್ಟಳು. ಆಗ ಅವರಿಗೆ ತಮ್ಮ ಕನಸಿನ ನೆನಪಾಯಿತು.
ತಾವು ಹಣ್ಣುಗಳನ್ನು ಕೊಳ್ಳಲು ಮರೆತರೂ ಬಾಬಾ ಅವರು ಅದಕ್ಕೆ ಅನುಕೂಲ ಮಾಡಿದ್ದ ಅವರಿಗೆ ಆಶ್ಚರ್ಯದ ಸಂಗತಿಯಾಗಿತ್ತು. ಲಖಮೀಚಂದರು ಮಸೀದಿಯಲ್ಲಿ ಬಾಬಾ ಅವರ ಪಾದಗಳಿಗೆ ನಮಸ್ಕರಿಸಿದರು. ಆಗ ಸಾಯಿ ಅವರು, ಅಯ್ಯ, ನೀನು ನನ್ನ ಬಗ್ಗೆ ಬೇರೆಯವರನ್ನು ಕೇಳುವ ಅಗತ್ಯ ಇತ್ತೆ? ಇಲ್ಲಿಗೆ ಮಾರವಾಡಿಯಿಂದ ಸಾಲ ಮಾಡಿ ಬರಬೇಕಾದ ಅಗತ್ಯವೇನಿತ್ತು ಎಂದು ಕೇಳಿದರು. ಲಖಮೀಚಂದರಿಗೆ ಬಾಬಾ ಅವರ ಸರ್ವಜ್ಞತ್ವದ ಬಗ್ಗೆ ತಿಳಿದು ಆಶ್ಚರ್ಯವಾಗಿತ್ತು. ಲಖಮೀಚಂದರು ಮಧ್ಯಾಹ್ನದ ಊಟಕ್ಕೆ ಕುಳಿತಾಗ ಭಕ್ತರೊಬ್ಬರು ಶಿರಾ ಅಂದರೆ ರವೆ ಸಜ್ಜಿಗೆ ನೀಡಿದರು. ಅದು ತಮಗೆ ಮತ್ತಷ್ಟು ಬೇಕು ಎನಿಸಿತು ಅವರಿಗೆ. ಮರುದಿನ ನೈವೇದ್ಯದ ವೇಳೆಯಲ್ಲಿ ಬಾಪು ಸಾಹೇಬರು ಏನು ತರಲಿ ಎಂದಾಗ ಬಾಬಾ ಶಿರಾ ಬರಲಿ ಎಂದರು. ಲಖಮೀಚಂದರಿಗೆ ಹಸಿವಾಗಿತ್ತು. ಬಾಬಾ ಅವರು ಇದನ್ನು ತೆಗೆದುಕೋ, ನಿನ್ನ ಬೆನ್ನು ನೋವಿಗೆ ಇದೇ ಔಷಧ ಎಂದರು. ತಮ್ಮ ಮನಸ್ಸಿನಲ್ಲಿದ್ದ ಆಸೆಯನ್ನು ಈಡೇರಿಸಿದ್ದ ಬಾಬಾ ಅವರ ಮೇಲೆ ಅವರ ನಂಬಿಕೆ ಮತ್ತಷ್ಟು ಹೆಚ್ಚಿತು. ಲಖಮೀಚಂದರು ಬಾಬಾ ಅವರ ಪಾದಗಳಿಗೆರಗಿ, ದೇವ, ನಾನೇ ಭಾಗ್ಯವಂತ, ನಿಮ್ಮ ದಯೆಯಿಂದ ನನ್ನ ಕ್ಲೇಶಗಳೆಲ್ಲವೂ ದೂರವಾಗಲಿ, ಸದಾ ನಿಮ್ಮ ನಾಮಸ್ಮರಣೆಯ ಯೋಗ ನನಗೆ ಸಿಗಲಿ ಎಂದು ಬೇಡಿ ಬಾಬಾ ಅವರ ಆಶೀರ್ವಾದ ಉಧಿ ಪಡೆದು ತಮ್ಮ ಮನೆಗೆ ವಾಪಸ್ಸಾದರು. ನಂತರ ಶಾಂತ ಜೀವನ ನಡೆಸಿದರು. ಬರಹಾಂಪುರದ ಒಬ್ಬ ಮಹಿಳೆ ಬಾಬಾ ತಮ್ಮ ಮನೆ ಬಾಗಿಲಲ್ಲಿ ಭಿಕ್ಷೆಗೆ ಬಂದಂತೆ ಕನಸನ್ನು ಕಂಡಳು. ಅವಳು ಈ ಕನಸನ್ನು ತನ್ನ ಮನೆಯ ಮಂದಿಗೆ ಹೇಳಿದಳು. ಆಗ ಸಾಯಿ ಕೃಪೆ ಎಂಬಂತೆ ಆಕೆಯ ಪತಿ ಅಂಕೋಲಾಕ್ಕೆ ವರ್ಗವಾಯಿತು. ಆಗ ದಂಪತಿಗಳು ಹತ್ತಿರವಿದ್ದ ಶಿರಡಿಗೆ ಹೋಗಿ ಸಾಯಿ ದರ್ಶನ ಪಡೆದರು. ಆ ಮಹಿಳೆ ಬಾಬಾ ಅವರಿಗೆ ಖಿಚಡಿ ಅರ್ಪಿಸಬೇಕೆಂದು ಹದಿನೈದು ದಿನ ಕಾಯಬೇಕಾಯಿತು. ತಾನು ಭಕ್ತಿಯಿಂದ ತಯಾರಿಸಿದ ಕಿಚಡಿಯನ್ನು ಹದಿನೈದನೆಯ ದಿನ ಆಕೆ ತೆಗೆದುಕೊಂಡು ಮಸೀದಿಗೆ ಹೋದಾಗ ಬಾಬಾ ಭೋಜನಕ್ಕೆ ಕುಳಿತಿದ್ದರು. ತೆರೆ ಹಾಕಿದರು. ಆಗ ಯಾರಿಗೂ ಒಳಗೆ ಹೋಗಲು ಅನುಮತಿ ಇರಲಿಲ್ಲ. ಆದರೆ ಆ ಮಹಿಳೆ ಧೈರ್ಯದಿಂದ ಒಳಗೆ ಹೋದಳು. ಬಾಬಾ ಸಂತೋಷದಿಂದ ಆಕೆ ನೀಡಿದ ಖಿಚಡಿಯನ್ನು ಸ್ವೀಕರಿಸಿದರು. ಇದರಿಂದ ಭಕ್ತರಲ್ಲಿ ಬಾಬಾ ಅವರಿಗಿದ್ದ ವಾತ್ಸಲ್ಯ ತಿಳಿಯುತ್ತದೆ. ಸಾಠೆ ಎಂಬುವರಲ್ಲಿ ಮೇಘ ಎಂಬ ಶಿವ ಭಕ್ತರು ಕೆಲಸ ಮಾಡುತ್ತಿದ್ದರು. ಅವರು ಸದಾ ಓಂ ನಮಃ ಶಿವಾಯ ಎಂದಷ್ಟೇ ಜಪಿಸುತ್ತಿದ್ದರು. ಬೇರೆ ಯಾವ ಮಂತ್ರವೂ ಅವರಿಗೆ ತಿಳಿದಿರಲಿಲ್ಲ. ಸಾಠೆಯವರು ಸಾಯಿಬಾಬಾ ಅವರು ಸಾಕ್ಷಾತ್ ಶಿವನ ಅವತಾರ ಎಂದು ಹೇಳಿ ಅವರನ್ನು ಶಿರಡಿಗೆ ಹೊರಡಿಸಿದರು. ದಾರಿಯಲ್ಲಿ ಸಾಯಿಬಾಬಾ ಮಹಮದೀಯರೆಂಬ ಸಂಗತಿ ಅವರಿಗೆ ತಿಳಿಯಿತು. ಶುದ್ಧ ಬ್ರಾಹ್ಮಣರಾದ ತಾವು ಮುಸ್ಲಿಂ ಸಂತನನ್ನು ನೋಡಬೇಕೆ ಎಂದು ಯೋಚಿಸಿದ ಅವರು ತಾವು ವಾಪಸ್ಸಾಗುವೆನೆಂದರು. ಸಾಠೆಯವರು ಅವರಿಗೆ ಪರಿಚಯ ಪತ್ರ ಕೊಡಿಸಿ ಶಿರಡಿಗೆ ಕಳುಹಿಸಿದರು. ಮಸೀದಿಗೆ ಹೋದಾಗ ಬಾಬಾ ಈ ನೀಚನನ್ನು ಓಡಿಸಿ ಎಂದು ಕೂಗಿದರು.
ಇವನೊಬ್ಬ ಬ್ರಾಹ್ಮಣೋತ್ತಮನಂತೆ, ನನ್ನನ್ನು ನೋಡಿದರೂ ಇವನ ಜಾತಿ ಕೆಡುತ್ತದೆ, ಹೋಗು ಇಲ್ಲಿಂದ ಎಂದು ಕೋಪದಿಂದ ಹೇಳಿದರು. ಮೇಘಾಗೆ ತಮ್ಮ ಮನಸ್ಸಿನ ವಿಚಾರ ಬಯಲಾಯಿತೆಂದು ತಿಳಿದು ಆಶ್ಚರ್ಯವಾಯಿತು, ಭಯವೂ ಆಯಿತು. ಅವರು ಶಿರಡಿಯಲ್ಲೇ ಇದ್ದು ಬಾಬಾ ಅವರ ಸೇವೆ ಮಾಡಿದರು. ಆದರೂ ಅವರಿಗೆ ಶಾಂತಿ ದೊರೆಯಲಿಲ್ಲ. ನಂತರ ಮೇಘ ಅವರು ತ್ರಯಂಬಕಕ್ಕೆ ಹೋದರು. ಏನೂ ಪ್ರಯೋಜನವೆನಿಸಲಿಲ್ಲ. ಅಲ್ಲಿಂದ ಕೇಳ್ಕರರ ಸಲಹೆಯಂತೆ ಶಿರಡಿಗೆ ಬಂದು ಶರಣಾದರು. ಬಾಬಾ ಅವರ ಮೇಲೆ ಕೃಪೆ ಮಾಡಿದರು. ಮೇಘ ಅವರು ಬಾಬಾ ಅವರನ್ನು ಭಗವಾನ್ ಶಂಕರನೆಂದೇ ತಿಳಿದು ಪೂಜಿಸತೊಡಗಿದರು. ಶಿರಡಿಯ ಎಲ್ಲಾ ದೇವತೆಗಳಿಗೂ ಅವರು ಪೂಜೆ ಸಲ್ಲಿಸಿ ಮಸೀದಿಗೆ ಬಂದು ಬಾಬಾ ಅವರು ಪೂಜೆ ಮಾಡುತ್ತಿದ್ದರು. ಒಮ್ಮೆ ಅವರು ನೇರವಾಗಿ ಸಾಯಿನಾಥರಿದ್ದ ಮಸೀದಿಗೆ ಬಂದರು. ಬಾಬಾ ಮೊದಲು ಖಂಡೋಬಾ ಗುಡಿಗೆ ಹೋಗಿ ಬಾ ಎಂದು ಅವರನ್ನು ಕಳುಹಿಸಿದರು. ಇದು ಅವರ ರೀತಿ. ಮೇಘ ಅವರಿಗೆ ಒಂದು ಮಕರ ಸಂಕ್ರಾಂತಿಯ ದಿನ ಸಾಯಿಯವರ ಮೈಗೆ ಶ್ರೀಗಂಧ ಲೇಪನೆ ಮಾಡಿ ಗಂಗಾ ಸ್ನಾನ ಮಾಡಿಸಬೇಕೆಂಬ ಆಸೆ ಆಯಿತು. ಬಾಬಾ ಇದಕ್ಕೊಪ್ಪಲಿಲ್ಲ. ಆದರೆ ನಂತರ ಒತ್ತಾಯದ ಮೇರೆಗೆ ಒಪ್ಪಿದರು. ಮೇಘ ದೂರದ ಗೋದಾವರಿಯಿಂದ ನೀರು ತಂದು ಬಾಬಾ ಅವರಿಗೆ ಸ್ನಾನಕ್ಕೆ ಸಿದ್ಧರಾಗಲು ಪ್ರಾರ್ಥಿಸಿದರು. ನಾನು ಫಕೀರ, ನನಗೇಕೆ ಗಂಗಾ ಸ್ನಾನ ಎಂದು ಬಾಬಾ ಹೇಳಿದರು. ಒಪ್ಪದ ಮೇಘ ಬಲಾತ್ಕರಿಸಿದರು. ಬಾಬಾ ಒಂದು ಹಲಗೆಯ ಮೇಲೆ ಕುಳಿತು ತಮ್ಮ ತಲೆಯನ್ನು ಮಾತ್ರ ಮುಂದೆ ಚಾಚಿ ನೀರು ಹಾಕು ಎಂದರು. ಮೇಘ ಅವರು ಆನಂದ ಪರವಶರಾಗಿ ನೀರನ್ನು ಬಾಬಾ ಅವರ ಮೈ ಮೇಲೆಲ್ಲ ಸುರಿದರು. ಆದರೆ ಅವರ ತಲೆ ಮಾತ್ರ ಒದ್ದೆಯಾಗಿತ್ತೇ ವಿನ ಶರೀರವೆಲ್ಲ ನೆನೆದಿರಲಿಲ್ಲ. ಇದು ಆಶ್ಚರ್ಯ ತಂದಿತು. ಮೇಘ ಒಂದು ವರ್ಷ ಕಾಲ ಶಿರಡಿಯಲ್ಲಿ ಬಾಬಾ ಅವರನ್ನು ಭಕ್ತಿಯಿಂದ ಸೇವಿಸಿದರು. ಒಮ್ಮೆ ಬೆಳಗಿನ ಜಾವ ಬಾಬಾ ಅವರಿಗೆ ಕಾಣಿಸಿಕೊಂಡು ತ್ರಿಶೂಲವನ್ನು ಬರೆ ಎಂದು ಹೇಳಿ ಅಕ್ಷತೆ ಎರಚಿದಂತೆ ಅನುಭವವಾಯಿತು. ಎಚ್ಚೆತ್ತಾಗ ಅಕ್ಷತೆ ಕಂಡಿತೇ ವಿನ ಬಾಬಾ ಇರಲಿಲ್ಲ. ಮಸೀದಿಗೆ ಹೋದಾಗ ಬಾಬಾ, ಇದು ಕನಸಲ್ಲ, ನನ್ನ ಆಜ್ಞೆ ಎಂದು ನಸುನಕ್ಕರು. ಮೇಘ ಅವರು ಬಾಬಾ ಅವರ ಭಾವಚಿತ್ರದ ಮುಂದೆ ತ್ರಿಶೂಲ ಬರೆದರು. ಮರುದಿನ ಬಾಬಾ ಅವರಿಗೆ ಭಕ್ತರೊಬ್ಬರು ಶಿವನ ಪ್ರತಿಮೆ ನೀಡಿದರು. ಅದನ್ನು ಬಾಬಾ ಮೇಘಗೆ ನೀಡಿ ಇದನ್ನು ಕಾಪಾಡು ಎಂದರು. ನಂತರ ಶಿವಭಕ್ತರಾದ ಮೇಘ ಶ್ರದ್ಧೆಯಿಂದ ಪ್ರತಿಮೆಯನ್ನು ಪೂಜಿಸಿದರು. ಮೇಘ ಅವರು ಶಿರಡಿಯಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸ್ವರ್ಗಸ್ಥರಾದರು. ಬಾಬಾ ಅವರು ತಮ್ಮ ಹಣದಲ್ಲಿ ಮೇಘ ಹೆಸರಿನಲ್ಲಿ ಬ್ರಾಹ್ಮಣ ಸಂತರ್ಪಣೆ ನಡೆಸಿದರು. ಈತ ನನ್ನ ನಿಜವಾದ ಭಕ್ತನಾಗಿದ್ದ ಎಂದು ಹೇಳಿದ ಬಾಬಾ ಆತನಿಗೆ ಸದ್ಗತಿ ಕರುಣಿಸಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೆಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.